Blessed be the name of the Lord. Hallelujah. Praise the Lord. Loving uh, difficult people is a tough thing. ಕೆಲವು ಕಠಿಣ ವ್ಯಕ್ತಿಗಳು ಇರ್ತಾರೆ. ಅಂಥವರನ್ನು ಪ್ರೀತಿಸುವಂಥದ್ದು ಬಹಳ ಸವಾಲುದಾಯಕವಾದಂಥ ಸಂಗತಿ. But when we read God's word, many times the word of God will come with a force of uh, conviction. And uh, certain times when those conviction comes to us through Holy Spirit, it is very challenging uh, to obey and to walk in the truth of such uh, scriptures. ಅನೇಕ ಸಾರಿ ದೇವರ ವಾಕ್ಯ ನಮಗೆ ಬಹಳ ಬಲವಾದಂಥ ಮನವರಿಕೆಯೊಟ್ಟಿಗೆ ಪವಿತ್ರಾತ್ಮನ ಮೂಲಕವಾಗಿ ಬರ್ತದೆ. ಅಂಥ ಸಮಯಗಳಲ್ಲಿ ಆ ಮನವರಿಕೆಗಳನ್ನು ಪರಿಶುದ್ಧಾತ್ಮನು ತರುವಾಗ ಅವುಗಳಿಗೆ ವಿಧೇಯರಾಗಿ ಆ ವಾಕ್ಯಕ್ಕೆ ಅನುಸಾರವಾಗಿ ನಡೆಯುವಂಥದ್ದು ಬಹಳ ಕಷ್ಟದಾಯಕವಾದಂಥ ಸಂಗತಿ ಆಗಿದೆ. But Jesus is speaking such a thing here in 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 Matthew chapter five. ಅಂಥದ್ದೇ ಒಂದು ಸಂಗತಿಯನ್ನು ಯೇಸು ಸ್ವಾಮಿಯವರು ಮತ್ತಾಯ ಐದನೆಯ ಅಧ್ಯಾಯದಲ್ಲಿ ಮಾತನಾಡ್ತಾ ಇದ್ದಾರೆ. I want to read that scripture for you from Matthew chapter five, you know verse number twenty, verse number forty three. ಮತ್ತಾಯ ಐದು ನಲವತ್ತ ಮೂರು ಮತ್ತು ನಲವತ್ತ ನಾಲ್ಕನೇ ವಾಕ್ಯವನ್ನು ನಾನು ನಿಮಗಾಗಿ ಓದುವುದಕ್ಕೆ ಬಯಸ್ತೇನೆ. And there the Bible says, "You have heard that it was said, love your neighbor and hate your enemy." But Jesus is raising the standard right from the mouth of Jesus. This word is coming here in verse number forty-four. ಏಸು ಮಟ್ಟವನ್ನು ಸ್ವಲ್ಪ ಮೇಲಕ್ಕೆ ಎಬ್ಬಿಸ್ತಾ ಇದ್ದಾರೆ ಹಳೆ ಒಡಂಬಡಿಕೆಗಿಂತ. ನಲವತ್ತ ನಾಲ್ಕನೇ ವಚನದಲ್ಲಿ ಅವರು ಹೇಳ್ತಾ ಇದ್ದಾರೆ, "But I tell you, love your enemies and pray for those who persecute you, that you may be children of your Father in heaven." ಆದರೆ ನಾನು ನಿಮ್ಗೆ ಹೇಳ್ತೇನೆ, ನೀವು ಕೇಳಿತೀರಿ ಹಾಗೆ, ಹಾಂ, ನಿಮ್ಮ ನೆರೆಯವರನ್ನು ನೀವು ಪ್ರೀತಿಸಬೇಕು, ನಿಮ್ಮ ವೈರಿಗಳನ್ನು ಹಾಗೆ ಮಾಡಬೇಕು. ಆದರೆ ಯೇಸು ಸ್ವಾಮಿಯವರು ಹೇಳ್ತಾ ಇದ್ದಾರೆ, ಆದರೆ ನಾನು ನಿಮಗೆ ಹೇಳ್ತೇನೆ, ನಿಮ್ಮ ವೈರಿಗಳಿಗಾಗಿ ಪ್ರಾರ್ಥನೆ ಮಾಡಿರಿ, ಅವರನ್ನು ನೀವು ಪ್ರೀತಿಸಿರಿ ಎಂಬುದಾಗಿ. ನೆರೆಯವನನ್ನು ಪ್ರೀತಿಸುವುದು ಸುಲಭ. To love a neighbor, hallelujah, very easy. But to love the enemy, it is not a common thing. To hate the enemy, that is very common. Easily we do it. But to love the enemy and to pray for him, Such a challenging thing it is. ನೆರೆಹೊರೆಯವರನ್ನು, ನಮಗೆ ಬೇಕಾದವರನ್ನು ಪ್ರೀತಿಸುವಂಥದ್ದು ಬಹಳ ಸುಲಭ, ಅದು ಯೋಗ್ಯ. ಆದರೆ ವೈರಿಗಳನ್ನು ಪ್ರೀತಿಸುವಂಥದ್ದು, ವೈರಿಗಳು ಅಂತ ಹೇಳುವಾಗ ಅಲ್ಲಿರುವಂಥ ಸಂಗತಿ ಅವರನ್ನು ಹಗೆ ಮಾಡುವಂಥದ್ದು. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಪರಲೋಕದಲ್ಲಿರುವಂಥ ನಿಮ್ಮ ತಂದೆಯ ಮಕ್ಕಳು ನೀವು ಆಗುವ ಹಾಗೆ ನಿಮ್ಮ ವೈರಿಗಳಿಗಾಗಿ ಪ್ರಾರ್ಥನೆ ಮಾಡಿರಿ, ಅವರನ್ನು ನೀವು ಪ್ರೀತಿಸಿರಿ ಎಂಬುದಾಗಿ. Hallelujah, praise the Lord. Many times, just because the word of God is telling to pray for our enemies, to love our enemies, when we start to do it, it may seem a very hypocritical thing. ಅನೇಕ ಸಾರಿ ನಮ್ಮ ವೈರಿಗಳನ್ನು ಪ್ರೀತಿಸಬೇಕು, ಪ್ರಾರ್ಥನೆ ಮಾಡಬೇಕು ಅವರಿಗಾಗಿ ಅಂತ ದೇವರ ವಾಕ್ಯ ಹೇಳುವುದರಿಂದ, ಯೇಸು ಸ್ವಾಮಿ ಹೇಳ್ತಾ ಇರುವುದರಿಂದ ನಾವು ಅದನ್ನು ಮಾಡುವುದಕ್ಕೆ ಪ್ರಾರಂಭಿಸಿದಾಗ ನಾವು ಎಂಥ ಕಪಟ ವ್ಯಕ್ತಿಗಳು ಅಂತ ಅನುಭವ ಅನ್ನುವ ಅನುಭವ ನಮಗೆ ಬರ್ಬೋದು. But I want to tell you something very amazing will happen. ಆದರೆ ನಾನು ನಿಮಗೆ ಒಂದು ಸಂಗತಿಯನ್ನು ಹೇಳುವುದಕ್ಕೆ ನಾನು ಬಯಸ್ತೇನೆ. As we continue to pray for them, hallelujah, as we continue to make a decision to love them, love our enemies, pray for our enemies, I want to tell you all those negative kinds of emotions we held against them, against our enemies, little by little, hallelujah, they will come down. They will come down. Hallelujah. Our heart will become purer and purer. Hallelujah. The Lord will work in our lives. We will be set free. We will have a light heart. Hallelujah. Praise the Lord. Amen. ಯಾವಾಗ ನಾವು ದೇವರ ವಾಕ್ಯಕ್ಕೆ ಅನುಸಾರವಾಗಿ ಪ್ರೀತಿಸುವುದಕ್ಕೂ ಪ್ರಾರ್ಥಿಸುವುದಕ್ಕೂ ಪ್ರಾರಂಭಿಸ್ತೇವೆ ನಮ್ಮ ವೈರಿಗಳಿಗಾಗಿ, ಆಗ ನಕಾರಾತ್ಮಕವಾದಂತಹ ಭಾವನೆಗಳು ಅವರ ವಿರುದ್ಧವಾಗಿ ಏನಿರ್ತದಲ್ಲ, ಪವಿತ್ರಾತ್ಮನ ಮೂಲಕವಾಗಿ ಕೆಡವಲ್ಪಟ್ಟು ನಾವು ನಮ್ಮ ಒಳಗೆ ಬಿಡುಗಡೆಯನ್ನು ಅನುಭವಿಸುವುದಕ್ಕೆ ಪ್ರಾರಂಭಿಸ್ತೇವೆ. Hallelujah. There is always a blessing when we walk according to the word of God. ದೇವರ ವಾಕ್ಯಕ್ಕೆ ಅನುಸಾರವಾಗಿ ನಾವು ಜೀವಿಸುವಾಗಲೆಲ್ಲ ಅಲ್ಲಿ ಆಶೀರ್ವಾದ. God bless this word and help us to love and to pray for our enemies. Hallelujah. And Lord, heal all our relationship problems. ದೇವರು ನಾವು ನಮ್ಮ ವೈರಿಗಳನ್ನು ಪ್ರೀತಿಸಿ ಅವರಿಗಾಗಿ ಪ್ರಾರ್ಥನೆ ಮಾಡುವ ಹಾಗೆ ಸಹಾಯ ಮಾಡಿ. ಸಂಬಂಧಗಳ ಮಧ್ಯದಲ್ಲಿ ಇದ್ದಂಥ ಎಲ್ಲ ಗಾಯಗಳನ್ನು ದೇವರು ವಾಸಿ ಮಾಡಿ. Jesus name, amen.